ವಿಶ್ವರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಈ ಒಂದು ಹೋರಾಟದ ಮುಖಾಂತರ ನೆನೆಯುತ್ತಾ, ಬಂಧುಗಳೇ, ಏನು ಎಂಬತ್ನಾಲ್ಕು ಕುಟುಂಬಗಳು ಇವತ್ತೇನು ಸತತವಾಗಿ ಸತತವಾಗಿ ಎಂಟನೇ ದಿನಕ್ಕೆ ಇದು ಹೋರಾಟವನ್ನ ಕಾಲಿಟ್ಟಿದೆ. ಎಂಟನೇ ದಿನಕ್ಕೆ ಎಂಟು ದಿನದಲ್ಲಿ ಬಿಸಿಲು ಮಳೆ ಅನ್ನದೆ ಒಂದು ಮಳೆಯಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಆದರೂ ಕೂಡ ಸಂಬಂಧಪಟ್ಟ ತಾಲೂಕು ಆಡಳಿತ ಮತ್ತು ಜಿಲ್ಲಾ ಆಡಳಿತ ಮತ್ತು ಉಪವಿಭಾಗ ಅಧಿಕಾರಿಗಳು, ಮಾನ್ಯ ಮಾನ್ಯ ಪುರಸಭೆ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ರಾಜಕಾರಣಿಗಳು ಕೂಡ ಕಣ್ಣಿಗೆ ಕಾಣ್ತಾ ಇಲ್ಲ. ಏನೋ ಇವರು ಏನ್ ತಿಳಿದಾರೋ ಗೊತ್ತಿಲ್ಲ, ಏನೋ ಹೋರಾಟ ಮಾಡ ಮಾಡ್ಲಕತ್ತಾರ. ಅವ್ರೇನ್ ಮಳೆಯಲ್ಲಿ ಸುಮ್ಮನೆ ಒಂದು ನಾಲ್ಕು ಜನ ಕುಂತಾರ ಅಂತ ತಿಳ್ಕೊಂಡವ್ರು, ಅದು ನಮಗೇನು ಗೊತ್ತಿಲ್ಲ. ಪಾಪ ಶಾಲಿ ಮಕ್ಕಳು ಶಾಲಿ ಬಿಡ್ಕೊಂಡು ಬಂದ್ ಎರಡು ದಿನ ಆಯ್ತು. ಹಂಗಾಗಿ ಆ ಇದಕ್ಕೊಂದು ಸೂಕ್ತ ಪರಿಹಾರ ಕೊಡಬೇಕು. ಇದ್ರ ಬಗ್ಗೆ ನೀವು ಕಾಳಜಿ ವಹಿಸ್ಬೇಕು. ನಮ್ಮ ಹೋರಾಟ ನಿಮ್ ಧ್ವನಿ ಮುಟ್ಟದಲ್ಲ ಗೊತ್ತಿಲ್ಲ. ನಿಮ್ಮಲ್ಲಿ ನಿಮ್ಮಲ್ಲಿ ಮಾನವತೆ ಅನ್ನೋದು ಇತ್ತಂದ್ರ, ನಿಮ್ಮಲ್ಲಿ ಮನುಷ್ಯತ್ವ ಅನ್ನೋದೇ ಇತ್ತಂದ್ರ ಎಲ್ಲಾ ತಾಯಿಯಂದ್ರು ಇಲ್ಲಿ ಕುಂತು ಹೋರಾಟ ಮಾಡಾಕ್ತಾರ. ನಾವು ನಿಮ್ಮಲ್ಲಿ ಅಧಿಕಾರ ಇದ್ರು ಕೂಡ ನೀವು ಇಟ್ಟು ಎಂಟು ಜನಕ್ಕೆ ಎಂಟು ಜನ ಕಾಲದೊಳಗ ಹೋರಾಟ ಮಾಡಿದ್ರು ನಿಮ್ಮ ಕಿವಿಗೆ ಬೀಳಕತ್ತಿಲ್ಲ, ನೀವು ಯಾರು ಬರ್ಲಕತ್ತಿಲ್ಲ ಅಂದ್ರೆ ನಿಮ್ಮಂತ ಒಬ್ರು ನಿಮ್ಮಂತ ನಾಲಾಯಕರು ಎಲ್ಲಿ ನಾ ಹುಡುಕಾಡಿದ್ರು ತಾಲೂಕಿನ ಸಿಗಲ್ಲ. ಹಂಗಾಗಿ ಇದು ಹೋರಾಟ ಇಲ್ಲಿಗೆ ನಿಂದ್ರಲ್ಲ. ನೀವು ಬರ್ಲಿ, ನೀವು ಬಂದ್ರು ಅಷ್ಟೇ, ಬರ್ಲಿ ಕೊಟ್ಟು ನಿರಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಮೀಸಲಾತಿಯಲ್ಲಿ ಹೋರಾಟಗಾರರು ಎಲ್ಲಾ ಮಹಿಳೆಯರು ಅವ್ರಿಗೇನು ಸಹಕಾರ ಕೊಡಬೇಕು ಸಹಕಾರ ಕೊಡ್ತೀವಿ. ನಮ್ಮ ಹೋರಾಟ ಮುಂದುವರ್ತದ. ಇವತ್ತ ಆ ಶಾಸಕರು ಬರ್ತಾರೆ ಕೇಳಿ ಏನೋ ಅಂದ್ರೆ ನನ್ನ ಮೆಸೇಜ್ ಬಂತು. ಶಾಸಕರು ಬರ್ಲಿ, ಅವ್ರೇನ್ ಹೇಳ್ತಾರೆ ಹೇಳಿ, ನಮ್ ನಾವು ಹೋರಾಟಗಾರ ಏನ್ ಹೇಳ್ತಾರ ಕೇಳ್ರಿ. ಆದ್ರೂ ನಾವು ಕೂಡ ಆ ಆ ಜಾಗವನ್ನ ಬಿಟ್ಟು ಎಲ್ಲಿ ಹೇಳಲ್ಲ. ಯಾರೇ ಇರ್ಲಿ, ಅವರು ಅವ್ರು ಒಂಬತ್ತು ಅವರು ಅವರು ಒಂಬತ್ತು ಒಂಬತ್ತು ದಿನ ಹೋರಾಟ, ಎಂಟು ದಿನ ಹೋರಾಟ ಯಾಕೆ ಮಳೆಯಲ್ಲಿ ಮಳೆಯಲ್ಲಿ ಅದೇ ಜಾಗ ಬೇಕಂದ್ರೆ ಹೋಗ್ಬಿಡ್ತೀವ್ರ ಅವರು. ಬೇರೆ ಕಡೆ ಬೇರೆ ಕಡೆ ಜಾಗ ಕೊಡ್ತೀನಿ ಅಂದ್ರೆ ಹೋಗ್ಬಿಡ್ತೀರ ಅವರು. ಅದಕ್ಕ ಅವ್ರೇನೋ ಭೂಮಿ ಅದೇನ್ ಜಾಗ ಕಳ್ಕೊಂಡಾರಲ್ಲ, ನೀವು ಅವನಿಗೆ ಖಾಸಗಿ ವ್ಯಕ್ತಿ ಏನ್ ಮಾಡ್ತೀರಿ, ನೀವು ಒಳ್ಳೆ ಅವನಿಗೆ ಅವನ್ ಅವನ ಜೊತೆ ಮಾತಾಡಿ ಅದೇ ಜಾಗವನ್ನ ಅವ್ರಿಗೆ ವಾಪಸ್ ಕೊಡ್ಬೇಕು. ಇಲ್ಲಿಕ್ಕಂದ್ರ ಈ ಹೋರಾಟ ನಿರಂತರವಾಗಿ ನಾಳೆ ಆ ಜಾಗ ಒಂದ್ ವೇಳೆ ನೀವು ಬೇರೆ ಕಡೆ ಜಾಗ ಕೊಡ್ತೀನಿ ಅದು ಕೊಡ್ತೀನಿ ಕೇಳ್ಕೊಂತ ಹೋದ್ರ ಕೇಳ್ಕೊಂತ ಹೋದ್ರ ನಾವು ನಾಳೆಯಿಂದ ಹೋರಾಟ ಉಪವಾಸ ಸತ್ಯಾಗ್ರಹವನ್ನ ಮಾಡ್ಬೇಕಾಗ್ತದ. ಇಲ್ಲಿ ಯಾರಿಗಾರು ಜೀವಕ್ಕೆ ಅಪಾಯ ಆದ್ರ ಸಂಬಂಧಪಟ್ಟ ತಾಲೂಕು ಅಧಿಕಾರಿಗಳು, ಡಿ ಸಿ ಅವರು ನಿಮ್ ಮನೆ ಮುಸ್ತ ಕೇಳಕ್ ಹೇಳ್ಬೇಕಾಗುತ್ತೆ.
ಯಾಕಪ್ಪ ಅಂದ್ರ ನೀವು ಅದೇ ಜಾಗ ಕೊಟ್ರ ನಿಮ್ಮ ನಿಮ್ಮ ಮಾನ ಮರ್ಯಾದೆ ಉಳಿತದ. ಇಲ್ಲ ಅಂದ್ರೆ ನಾವು ನಾಳೆ ಹೋರಾಟ ಉಪವಾಸ ಸತ್ಯಾಗ್ರಹ, ನಾವು ಊಟನೂ ಮಾಡಲ್ಲ. ಯಾರೋ ಹೋರಾಟಗಾರರು ಬುದ್ಧಿ ಉಳ್ಳವರು ಒಂದ್ ಸ್ವಲ್ಪ ಅನ್ನ ಕೊಟ್ಟು ಊಟ ಕೊಡ್ಲಕತ್ತಾರ. ನಾಳಿಂದ ಯಾರೇ ಅನ್ನ ಕೊಟ್ರು ಯಾರು ಊಟ ಕೊಟ್ರು ತೊಳಲ್ಲ. ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಯಾರೇ ನನ್ನ ತಾಯಂದ್ರಿಗೆ ಹೋರಾಟಗಾರರಿಗೆ ಒಂದು ಚೂರು ಅಪಾಯ ಆಗಿ ಏನ್ರಿ ಆದ್ರ ಈ ಸಿಂದಗಿ ತಾಲೂಕು ಅಂತ ಬೆಂಕಿ ಹತ್ತ ಅಂತ ಹೇಳೋದು. ಜೈ.